ಅದಕ್ಕಾಗಿಯೇ ಇದು. ಈಗ ನೀವು ನೋಡಿ, ನೀರು ಕುಡಿತೀರಿ. ಇವತ್ತೆಲ್ಲ ಡಾಕ್ಟ್ರು ವೈದ್ಯರು ಎಲ್ಲ ಮಾತಾಡ್ತಾ ಇದ್ರು. ನೀರು ಕುಡಿಬೇಕಾದ್ರೆ ನಾವು ಡೈರೆಕ್ಟ್ ಬೋರ್ವೆಲ್ ನೀರು ಕುಡಿದ್ವಿ ಅಂದ್ರೆ ಅದರೊಳಗೆ ಫ್ಲೋರೈಡ್ ಕಂಟೆಂಟ್ ಇರ್ತೈತಿ. ಡೈರೆಕ್ಟ್ ಫ್ಲೋರೈಡ್ ಕಂಟೆಂಟ್ ಇದ್ದ ನೀರು ಕುಡಿದ್ವಿ ಅಂದ್ರೆ ಮಂಡಿ ನೋವು ಬರ್ತೈತಿ ಅಂತ ಗೊತ್ತೈತೆ ಇಲ್ಲ ನಮಗೆ? ಮತ್ತು ನಾವೇನು ಮಾಡ್ತೀವಿ, ಆ ಫ್ಲೋರೈಡ್ ಕಂಟೆಂಟ್ ತೆಗಿಬೇಕಂತ ಶುದ್ಧೀಕರಣ ಫಿಲ್ಟರ್ ಮಾಡಿ ಕುಡಿತೀವಿಲ್ಲ, ಶುದ್ಧೀಕರಣ ಘಟಕಗಳದಾವಿಲ್ಲ. ನಮಗಿಷ್ಟು ಗೊತ್ತಿಲ್ಲ, ನೀರು ಶುದ್ಧೀಕರಣ ಮಾಡಿ ಕುಡಿಬೇಕು, ಕೆಟ್ಟ ನೀರು ಫಿಲ್ಟರ್ ಮಾಡಿ ಕುಡಿಬೇಕಂತ ಗೊತ್ತೈತಿ. ಮತ್ತು ಜಗತ್ತಿನೊಳಗೆ ಕೆಟ್ಟದ್ದೈತೆಲ್ಲ ಅದನ್ನು ಫಿಲ್ಟರ್ ಮಾಡಿ ತಲೆಯಾಗ ತಗೋಬೇಕನ್ನುವ ಜ್ಞಾನ ಇರದೇ ಇದ್ದರೆ ಹೇಗೆ ಮನುಷ್ಯನಿಗೆ? ನೀರು ಫಿಲ್ಟರ್ ಮಾಡಿ ಕುಡ್ದಂಗೆ ಜಗತ್ತಿನ ವಿಚಾರಗಳು ಸಹಿತ ಫಿಲ್ಟರ್ ಮಾಡೇ ತಗೋಬೇಕಾಗ್ತದೆ ಮನುಷ್ಯ. ಮತ್ತು ಫಿಲ್ಟರ್ ಮಾಡಿ ನೀರು ಕುಡಿಲಿಲ್ಲ ಅಂದ್ರೆ ಮಂಡಿ ನೋವು ಬರ್ತೈತಿ, ಫಿಲ್ಟರ್ ಮಾಡಿ ವಿಚಾರಗಳು ತೋಳಿಲ್ಲ ಅಂದ್ರೆ ಮನಸ್ಸಿನ ನೋವು ಬರ್ತೈತಿ, ಅದಕ್ಕೆ ತಾಪ ಆಗ್ತದೆ ಮನುಷ್ಯನಿಗೆ, ದುಃಖಗಳು ಬರ್ತವೆ, ಚಿಂತೆಗಳು ಬರ್ತವೆ ಅಷ್ಟೇ. ಮನುಷ್ಯನ ಬದುಕು ಹಿಂಗೆ ಫಿಲ್ಟರ್ ಮಾಡುವ ಸಲುವಾಗಿಯೇ ಇದು ತರಳಬಾಳ ಉತ್ಸವ. ಇದು ತರಳ ಬಾಳು, ಇದು ಬದುಕನ್ನು ಕಟ್ಟಿಕೊಡುವಂಥ ಉತ್ಸವ, ಮನುಷ್ಯನ ಬದುಕನ್ನು ಉನ್ನತೀಕರಿಸುವಂಥ ಉತ್ಸವ, ಮನುಷ್ಯನ ಬದುಕಿನಲ್ಲಿ ಉತ್ಸಾಹ ತುಂಬುವಂಥ ಉತ್ಸವ ಇದು. ಇಲ್ಲೇನು ಎಲ್ಲರ ಜೀವನದಲ್ಲಿ ಇಂಥ ಘಟನೆಗಳು ಬಂದು ಹೋಗ್ತವೆ, ಕಷ್ಟಗಳು ಬರ್ತವೆ, ನೋವುಗಳು ಬರ್ತವೆ, ತಾಪತ್ರಯಗಳು ಬರ್ತವೆ. ಇವೆಲ್ಲವುಗಳನ್ನು ಮೀರಿ ಮನುಷ್ಯ ಉತ್ಸಾಹದಿಂದ ಬದುಕಬೇಕಲ್ಲ, ಸಂತೋಷದಿಂದ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೋಬೇಕಲ್ಲ. ಈ ದೇಶದಲ್ಲಿ ರಮಣ ಮಹರ್ಷಿಗಳಂತಾಗಿ ಹೋದರು, ಬಹಳ ದೊಡ್ಡ ಯತಿಗಳವರು. ಪಾಲ್ ಬ್ರಂಟನ್ ಅನ್ನುವಂಥ ಒಬ್ಬ ವಿದೇಶಿ ತತ್ವಜ್ಞಾನಿ ದೇಶಕ್ಕೆ ಬರ್ತಾನೆ. ಅವನು ರಮಣ ಮಹರ್ಷಿಗಳನ್ನು ನೋಡಿ, ನಾನು ದೇವರನ್ನು ನೋಡಿಲ್ಲ, ದೇವರನ್ನು ನೋಡಿದ್ದೇ ಆದರೆ ಅದು ರಮಣ ಮಹರ್ಷಿಗಳ ರೂಪದಲ್ಲಿ. ಅಷ್ಟು ದೊಡ್ಡ ವ್ಯಕ್ತಿಗಳು. ಒಮ್ಮೆ ಅವರು ತಮ್ಮ ಆಶ್ರಮದಲ್ಲಿ ಕುಳಿತಿದ್ರು ರಮಣ ಮಹರ್ಷಿಗಳು. ತಮ್ಮ ಆಶ್ರಮದಲ್ಲಿ ಕುಳಿತಾಗ ಒಬ್ಬ ಯುವಕ ಜೀವನದಲ್ಲಿ ಬಹಳಷ್ಟು ಕಷ್ಟ, ತೊಂದರೆ, ನೋವು, ಜೂಜಾಟ, ಇಸ್ಪೆಟ್ಟು, ಕುಡಿತ, ಹೆಂಡತಿಗೆ ಒಳ್ಳೆಯ ಗಂಡನಾಗಲಿಲ್ಲ, ಮಕ್ಕಳಿಗೆ ಒಳ್ಳೆಯ ತಂದೆಯಾಗಲಿಲ್ಲ, ತಂದೆ ತಾಯಿಗಳಿಗೆ ಒಳ್ಳೆಯ ಮಗನಾಗಲಿಲ್ಲ, ಸ್ನೇಹಿತರಿಗೆ ಒಳ್ಳೆಯ ಸ್ನೇಹಿತನಾಗಲಿಲ್ಲ. ಅವನಿಗನಿಸ್ತು ಜೀವನ ಬ್ಯಾಸರಾತು, ಸಾಕು, ಇನ್ನೇನಿದೆ ಜೀವನದಲ್ಲಿ, ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊರಟಾತು. ಹೋಗುವಾಗ ರಮಣ ಮಹರ್ಷಿಗಳ ಆಶ್ರಮ. ಆ ಯುವಕನಿಗನಿಸ್ತದೆ, ಹೋಗುವಾಗ ಕೊನೆಗೆ ಹೇಗಾದರೂ ಸಾಯ್ಲಿಕ್ಕೆ ಹೊಂಟಿದ್ದೇನೆ, ಕೊನೆಯ ಕಾಲಕ್ಕೆ ಪುಣ್ಯಾತ್ಮರು, ದೊಡ್ಡವರು, ಮಹಾನುಭಾವಿಗಳು ರಮಣ ಮಹರ್ಷಿಗಳು, ಒಂದು ಸಲ ಜೀವನದ ಕೊನೆಯ ಕಾಲಕ್ಕೆ ಅವ್ರ ದರ್ಶನ ತಗೊಂಡು ಹೋಗೋಣ. ಆ ಯುವಕ ರಮಣ ಮಹರ್ಷಿಗಳ ಹತ್ರ ಬಂದು ನಮಸ್ಕಾರ ಮಾಡಿ ಅಂತಾನೆ, ನನಗೆ ಜೀವನ ಬ್ಯಾಸರಾಗಿದೆ, ನನ್ನ ಜೀವನದಲ್ಲಿ ಜಿಗುಪ್ಸೆಗೊಂಡಿದ್ದೇನೆ, ನಿರುತ್ಸಾಹಿಯಾಗಿದ್ದೇನೆ, ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊರಟೀನಿ, ಏನೂ ಇಲ್ಲ, ಕೊನೆಗೆ ನಿಮಗೆ ನಮಸ್ಕಾರ ಮಾಡಿ ಹೋಗ್ಬೇಕಂತ ಬಂದೇನೆ.
ರಮಣ ಮಹರ್ಷಿಗಳು ಇವ ಬಂದಾಗ ಅವರ ಆಶ್ರಮದಲ್ಲಿ ಬರುವ ಭಕ್ತರಿಗಾಗಿ ಈ ಊಟಕ್ಕೆ ಪತ್ರೋಳಿಲಿ ಅಂತ ಮಾಡ್ತಾರಲ್ಲ, ನಿಮ್ಮ ಕಡೆ ಮಾಡ್ತಾರಿಲ್ಲ, ಪತ್ರೋಳಿಯಲ್ಲಿ ಊಟಕ್ಕೆ ಹಣಿತಾ ಇದ್ರು ಅವನು. ಪತ್ರೋಳಿ ಎಲೆ ಹಣದು ಹಣದು ದಾಸೋಹಕ್ಕೆ ಕೊಡ್ತಿದ್ರು. ಆ ಎಲೆಗಳಲ್ಲಿ ಜನ ಉಣ್ತಿದ್ರು. ಆ ಯುವಕಿಗೆ ಹೇಳಿದ್ರು, ನೀ ಕೂಡು ಒಂದು ಸ್ವಲ್ಪ ಹೊತ್ತಂತ ಕೂಡಿಸಿದ್ರು. ಕೂಡಿಸಿ ಅವ್ರು ಹಂಗ ಪತ್ರೋಳಿ ಎಲೆ ಹಣದು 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 ತಯಾರು ಮಾಡಿ ಇಷ್ಟತ್ರ ಒಟ್ಟಿದ್ರು. ಒಂದು 2 ತಾಸು ಆದಮೇಲೆ ಆ ಹುಡುಗನ ಕರೆದ್ರು. ಯಾರು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೊಂಟಿದ್ನಲ್ಲ ಆ ಹುಡುಗನ ಕರೆದು ಹೇಳ್ತಾರೆ, ನೋಡು ಈ ಪತ್ರೊಳಿ ಎಲೆ ಅದಾವಲ್ಲ ಇವೆಲ್ಲ ತೊಗೊಂಡು ಹೋಗಿ ತಿಪ್ಪೆಗೆ ಹಾಕಿ ಬಾ ಅಂದರು. ಆ ಹುಡುಗನಿಗೆ ಆಶ್ಚರ್ಯ ಆಯ್ತಲ್ಲ, ನೀವು ದೊಡ್ಡವರಂತ ಜಗತ್ತು ಹೇಳ್ತದೆ, ನೀವು ದೊಡ್ಡವರಂತ ನಾ ತಿಳ್ಕೊಂಡಿದ್ದೆ, ಇಷ್ಟು ಕಷ್ಟಪಟ್ಟು ಈ ಪತ್ರೊಳೆಯಲ್ಲಿ ಹಣದಿರಿ, ನೀವು ತಯಾರು ಮಾಡಿರಿ, ಇವನ್ನೆಲ್ಲ ಒಯ್ದು ನಾ ತಿಪ್ಪ್ಯಾಗ ಹಾಕಿ ಬಂದ್ರೆ ನಿಮ್ಮ ಶ್ರಮ ವ್ಯರ್ಥ ಆಗೋದಿಲ್ಲೇನು? ಅವಾಗ ರಮಣ ಮಹರ್ಷಿಗಳಂತಾರೆ, ಈ ಪತ್ರೊಳೆಯಲ್ಲಿ ನಾ 2 ತಾಸಿನಿಂದ ತಯಾರು ಮಾಡೀನಿ, ಇದನ್ನು ತಯಾರು ಮಾಡಿದ್ದು ತಿಪ್ಪ್ಯಾಗ ಹಾಕಿ ಬಂದ್ರೆ ನನ್ನ ಶ್ರಮ ವ್ಯರ್ಥ ಆಗತ್ತಂತ ನಿನಗೆ ಜ್ಞಾನ ಐತಿ. ನಿನ್ನ ತಯಾರು ಮಾಡಬೇಕಾದ್ರೆ ಭಗವಂತ ಎಷ್ಟು ವರ್ಷ ಹಿಡ್ದೈತಲ್ಲ, ಮತ್ತು ನೀವು ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ ದೇವರ ಶ್ರಮ ವ್ಯರ್ಥ ಆಗೋದಿಲ್ಲ ಅಂತಮ್ಮ. ನಿನ್ನನ್ನು ನಿರ್ಮಾಣ ಮಾಡಬೇಕಾದ್ರೆ ಹಲವು ಹಲವು ವರ್ಷಗಳನ್ನು ತೆಗೆದುಕೊಂಡಾನಾತ. ಕಣ್ಣ, ಕೈಯ, ಕಾಲ, ಮೂಗ ಎಷ್ಟು ತಿದ್ದಿ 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 ಮಾಡ್ಯಾನ. ಒಬ್ಬರಂಗ ಒಬ್ಬರು ಈ ಜಗತ್ತಿನೊಳಗಿಲ್ಲ. ಎಷ್ಟು ಅದ್ಭುತ ಒಬ್ಬರು ನೋಡಲಿಕ್ಕೆ ಇನ್ನೊಬ್ಬರಂಗಿಲ್ಲ. ಇಷ್ಟೆಲ್ಲವನ್ನು ನಿರ್ಮಾಣ ಮಾಡ್ಯಾನಲ್ಲ ದೇವರು, ಅವನು ಶ್ರಮ ವ್ಯರ್ಥ ಆಗೋದಿಲ್ಲೇನು? ಅದಕ್ಕೆ ಬದುಕಿನೊಳಗ ಮನುಷ್ಯ ಉತ್ಸಾಹ ತುಂಬಲಿಕ್ಕಾಗಿ ಒಂದು ಬದುಕು ಕಟ್ಟುವುದು. ಈ ಬದುಕು ಒಳ್ಳೆಯದಕ್ಕಾಗಿ ಉಪಯೋಗ ಆಗಬೇಕಲ್ಲ. ಏನವ 100 ವರ್ಷ ಬದುಕ್ಯಾನ ಅನ್ನೋದು ಮುಖ್ಯ ಅಲ್ಲ, ಅವ ಎಷ್ಟೇ ದಿವಸ ಬದುಕಲಿ ಹೆಂಗೆ ಬದುಕ್ಯಾನ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಎಷ್ಟು ವರ್ಷ ಬದುಕ್ಯಾನ ಅನ್ನೋದಕ್ಕಿಂತ ಅವ ಹೆಂಗೆ ಬದುಕ್ಯಾನ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾವು 100 ವರ್ಷ ಬದುಕೀವಿ, ಹೋಗ ಮುಂದೆ ಯಾರೂ ಕೇಳಿಲ್ಲ ನಮಗೆ. ನಮ್ಮ ಮನೆಯ ಹಿತ್ತಲದೊಳಗೊಂದು ಸಣ್ಣ ಬಳ್ಳಿಯೊಳಗೊಂದು ಹೂವು ಬೆಳೀತದೆ. ಹೂವಿನ ಆಯುಷ್ಯ ಎಷ್ಟಿದೆ ಹೇಳಿ? ಮನುಷ್ಯನ ಹಾಗೆ ಒಂದು ಹೂವು 100 ವರ್ಷ ಬದುಕುವುದಿಲ್ಲ. ಒಂದು ಹೂವಿನ ಆಯುಷ್ಯ ಇರುವುದು ಕೇವಲ ಒಂದೇ ಒಂದು ದಿವಸ. ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಹೂವು. ಮನುಷ್ಯ 100 ವರ್ಷ ಬದುಕದ, ಆದರೆ ಒಂದು ಹೂವು ಒಂದೇ ಒಂದು ದಿನ ಬದುಕ್ತು. ಆದರೆ ಒಂದೇ ಒಂದು ದಿನ ಬದುಕಿದ ಹೂವಿನ ಸಾರ್ಥಕತೆ ಎಷ್ಟು ಅದ್ಭುತ ಅಂದ್ರೆ, ತನ್ನನ್ನು ಯಾರ ನಿರ್ಮಾಣ ಮಾಡಿದ್ರಲ್ಲ, ನಿರ್ಮಾಣ ಮಾಡಿದ ದೇವರ ತಲೆ ಮೇಲೆ ಹೋಗಿ ಕುಂತು ತನ್ನ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತದೆ ಹೂವು. ಇದು ಬದುಕಿನ ಹೂವಿನ.
ಆ ಹೂವಿನ ಬದುಕಿನ ವೈಶಿಷ್ಟ್ಯತೆ ಇದು. ಅದಕ್ಕೆ ಮನುಷ್ಯ ಅಂಥದ್ದೊಂದು ಸುಂದರ ಬದುಕು ಕಟ್ಕೋಬೇಕಾಗ್ತದೆ. ಬದುಕನ್ನು ಕೊಟ್ಟಾನಲ್ಲ ದೇವರು, ಇದನ್ನು ಹೆಂಗೆ ಬದುಕಬೇಕು, ಏನು ಮಾಡಿ ಈ ಬದುಕು, ಈ ಜೀವನದ ಋಣ, ಈ ಜಗತ್ತಿನ ಋಣ ನಾನು ತೀರಿಸಬೇಕು. ನಾನು ಈ ಭೂಮಿಗೆ ಬರಬೇಕಾದ್ರೆ ನಾ ಏನು ಮನೆ ಕಟ್ಟಿರಲಿಲ್ಲ, ಮಣ್ಣು ಮಾಡಿಲ್ಲ, ಕಲ್ಲು ಮಾಡಿಲ್ಲ, ನೀರು ಮಾಡಿಲ್ಲ, ಗಾಳಿ ಮಾಡಿಲ್ಲ. ನಾನು ಬರುವುದಕ್ಕಿಂತ ಮುಂಚೆನೇ ನಿಸರ್ಗ ದೇವತೆ ನಾನು ಹುಟ್ಟಿ ಬೆಳೆದು ವಿಕಾಸ ಆಗಲಿಕ್ಕೆ ಏನೇನು ಬೇಕೋ ಅದೆಲ್ಲ ನಿರ್ಮಾಣ ಮಾಡಿಟ್ಟಿತ್ತಿಲ್ಲ. ನಾ ಏನೂ ಮಾಡಿಲ್ಲ. ಸುಮ್ಮನೆ ನಾ ಅಂತಿರ್ತೀನಿ ಅಷ್ಟ, ಹೊಲ ಮಾಡೀನಿ, ಮನೆ ಮಾಡೀನಿ, ಕಾಂಪ್ಲೆಕ್ಸ್ ಕಟ್ಸೀನಿ, ನಾ ಹೋದ ಮೇಲೆ ಇವು ಮಕ್ಕಳು ಹೆಂಗೆ ಮಾಡ್ತಾವೋ ಏನು ಮಾಡ್ತಾವೋ ಅನ್ನೋದಿಲ್ಲ. ನಾ ಎಲ್ಲ ಮಾಡೀನಿ, ಹೊಲ ಮನೆ ಕಾಂಪ್ಲೆಕ್ಸ್ ಮಾಡಿ, ನಾ ಹೋದ ಮೇಲೆ ಮಕ್ಕಳು ಹೆಂಗೆ ಮಾಡ್ತಾವೋ ಏನು. ಅವು ಮಕ್ಕಳು ಅಂತಿರ್ತಾರೆ, ನೀವು ಹೋಗರ ಹೋಗಿ ಮೊದಲು ನಾವು ಹೆಂಗಿರ್ತೀವಿ ನೋಡು, ಆಮೇಲೆ ಮಸ್ತ್ ಮಜಾದಾಗಿರ್ತೀವಿ, ಅದ ಕಾಯಕತ್ತೀವಿ, ನೀವು ಹೋಗೋದ ಕಾಯಕತ್ತೀವಿ ನಾವು. ಏನು ಮಾಡಿದ್ದಾನ ಹೇಳಿ? ಈ ನಿಸರ್ಗಕ್ಕಾಗಿ ತಾನು ಹುಟ್ಟಿ ಬೆಳೆದು ವಿಕಾಸವಾಗುವ ಈ ಜಗತ್ತಿಗಾಗಿ ಮನುಷ್ಯ ಏನು ಕೊಟ್ಟಾನ ಹೇಳಿ? ಒಂದು ಕ್ಷಣ ತನ್ನ ಬದುಕಿನ ಪುಟಗಳನ್ನು ಒಂದು ಸಲ ಸಿಂಹಾವಲೋಕನ ಮಾಡಿದ್ರೆ ನಮಗನಿಸ್ತದೇನು, ನಾ ಏನು, what is my contribution to this nature, ನನ್ನ ಕೊಡುಗೆ ಏನಿದೆ ಹೇಳಿ ಈ ಜಗತ್ತಿಗೆ? ನಾವು ಸುಮ್ಮನೆ ಸಾಮಾನ್ಯವಾಗಿ ವಿಚಾರ ಮಾಡೋಣ. ನಾವು ನೀರು ತಗೊಳ್ತೇವೆ, ಒಂದು ಹೋಟೆಲಿಗೆ ಹೋಗಿ ಒಂದು ಬಿಸಿಲೇರಿ ಬಾಟ್ಲಿ ತಗೋತೀವಿ. ಒಂದು ಬಿಸಿಲೇರಿ ಬಾಟ್ಲಿಯ ಬೆಲೆ 50 ರೂಪಾಯಿ. ಲೀಟರ್ ನೀರು ತಗೊಂಡ್ರೆ 50 ರೂಪಾಯಿ ಕೊಟ್ಟಿವಿ. ಆದರೆ ಈ ಜಗತ್ತಿಗೆಲ್ಲ ಕೆರೆ ಹಳ್ಳ ಹೊಳೆಗಳನ್ನು ತುಂಬಿಸಿದ ಭಗವಂತನಿಗೆ ನಾವೇನು ಕೊಟ್ಟಿವಿ ಹೇಳಿ? ಒಂದು ಖಾನಾವಳಿಗೆ ಊಟಕ್ಕೆ ಹೋಗ್ತೇವೆ. ಒಂದು ಖಾನಾವಳಿಗೆ ಊಟಕ್ಕೆ ಹೋದರೆ ಒಂದು ಊಟಕ್ಕೆ 50 ರೂಪಾಯಿ ಕೊಟ್ಟು ಬರ್ತೀವಿ, 100 ರೂಪಾಯಿ ಕೊಟ್ಟು ಬರ್ತೀವಿ. ಆದರೆ ಈ ಜಗತ್ತಿನ ಜೀವಿಗಳಿಗೆಲ್ಲ ಕೋಟಿ ಕೋಟಿ ವರ್ಷಗಳಿಂದ ಹಸಿವಿಲ್ಲದಂಗೆ ಬದುಕಿಸಿದ ದೇವನಿಗೆ ನಾವೇನು ಕೊಟ್ಟಿವಿ ಹೇಳಿ? ಈ ನಿಸರ್ಗಕ್ಕೆ ನಾವೇನು ಕೊಟ್ಟಿವಿ ಹೇಳಿ? ಒಂದು ತಿಂಗಳಾತು ಅಂದ್ರೆ KPTCLನವ್ರು ಬಂದು ನಮ್ಮ ಕರೆಂಟ್ ಬಿಲ್ ತಗೊಳ್ತಾರೆ. ಎಷ್ಟಾತು ಒಂದು ತಿಂಗಳಿಗೆ ಬಿಲ್ ಕಟ್ಟಿ ಹೋಗು ಅಂತ ತಿಳ್ಕೊಂಡು. ವರ್ಷ ವರ್ಷಗಳಿಂದ ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನು ಹಚ್ಚಿಟ್ಟ ದೇವರಿಗೆ ನಾವೇನು ಕೊಟ್ಟಿವಿ ಹೇಳಿ? ಬಿಲ್ ಕೇಳ್ಯಾನೇನು ದೇವರು? ನಾವು ದೇವರಿಗೆ ಬಿಲ್ ಕೊಡಬೇಕಾಗಿಲ್ಲ, ನಮ್ಮ ಸುಂದರವಾದ ದಿಲ್ ಕೊಟ್ಟರೆ ಸಾಕು, ಖುಷಿ ಆಗ್ತಾನಾತ ಅಷ್ಟೇ ದೇವರು. ಏನು ಕೊಟ್ಟಿವಿ ಹೇಳಿ ದೇವರಿಗೆ? ಈ ನಿಸರ್ಗಕ್ಕೆ ಮನುಷ್ಯ ಏನು ಕೊಟ್ಟಿದ್ದಾನೆ? ನಾವು ನಮ್ಮ ಸೈಕಲ್ ಇರ್ತದೆ, ಸೈಕಲ್ ಟ್ಯೂಬ್ ಪಂಚರ್ ಆತು ಅಂದ್ರೆ ಅದಕ್ಕೆ ಹವಾ ಪಂಚರ್ ತಿದ್ದಿ ಹವಾ ಹಾಕೋನಿಗೆ 5 ರೂಪಾಯಿ ಕೊಟ್ಟು ಬರ್ತೀವೋ ಇಲ್ಲ ಹೇಳಿ?